ಬೆಟ್ಟಗಳು ಮತ್ತು ಕಾಡುಗಳ ನಡುವೆ ನೆಲೆಗೊಂಡಿರುವ ಒಂದು ಸುಂದರ ಹಳ್ಳಿಯಲ್ಲಿ ಹಳೆಯ ನಿಗೂಢ ಮನೆ ಇರುತ್ತದೆ. ಸ್ಥಳೀಯರು ಇದನ್ನು ಸಾವಿರ ಕನ್ನಡಿಗಳ ಮನೆ ಎಂದು ಕರೀತಾ ಇರ್ತಾರೆ. ಅದನ್ನು ಯಾರು ನಿರ್ಮಿಸಿದರು ಅಥವಾ ಅದು ನೆಲದಿಂದ ಛಾವಣಿಯವರೆಗೆ ಕನ್ನಡಿಗಳಿಂದ ಏಕೆ ತುಂಬಿದೆ ಎಂದು ಯಾರಿಗೂ ನಿಖರವಾಗಿ ತಿಳಿದಿರಲಿಲ್ಲ. ಆದರೆ ಅದರ ಸುತ್ತಲಿನ ಕಥೆಗಳು ವಿಶೇಷವಾಗಿ ಕುತೂಹಲಕಾರಿ ಮನಸ್ಸುಗಳಲ್ಲಿ ಆಗಾಗ್ಗೆ ಪಿಸುಗುಟ್ಟುತ್ತಾ ಇರುತ್ತವೆ. ಒಂದು ಪ್ರಕಾಶಮಾನವಾದ ಬೆಳಿಗ್ಗೆ ಒಂದು ಪುಟ್ಟ ನಾಯಿ ಈ ವಿಚಿತ್ರ ಮನೆಯ ಬಗ್ಗೆ ಕೇಳಿ ಆಶ್ಚರ್ಯಪಡುತ್ತೆ. ಪುಟ್ಟ ನಾಯಿ ಯಾವಾಗಲೂ ತನ್ನ ಬಾಲವನ್ನು ಅಲ್ಲಾಡಿಸುತ್ತಾ, ತಾನು ಹೋದ ಕಡೆಯಲ್ಲೆಲ್ಲ ಸಂತೋಷವನ್ನು ಹರಡುತ್ತಾ ಖುಷಿಯಾಗಿರುತ್ತದೆ. ಕನ್ನಡಿಗಳಿಂದ ತುಂಬಿದ ಮನೆಯ ಕಲ್ಪನೆಯು ಅವನನ್ನು ಬಹಳವಾಗಿ ಆಕರ್ಷಿಸುತ್ತದೆ. ಆದ್ದರಿಂದ ಹಿಂಜರಿಕೆ ಇಲ್ಲದೆ ಆ ಮನೆಯ ಒಳಗಡೆ ಏನಿದೆ ಎಂದು ನೋಡಲು ಉತ್ಸುಕನಾಗಿ ಅವನು ಬೆಟ್ಟದ ಮೇಲೆ ಓಡ್ತಾನೆ. ಅವನು ಮನೆಯನ್ನು ತಲುಪುತ್ತಿದ್ದಂತೆ ಮರದ ಬಾಗಿಲು ದೊಡ್ಡದಾಗಿ ಸದ್ದು ಮಾಡುತ್ತಾ ತೆರೆದುಕೊಳ್ಳುತ್ತದೆ. ಅವನು ನಿಧಾನವಾಗಿ ಒಳಗೆ ಹೆಜ್ಜೆ ಹಾಕಿದನು. ಕಿವಿಗಳು ಉತ್ಸಾಹಭರಿತವಾಗಿದ್ದವು, ಕಣ್ಣುಗಳು ಆಶ್ಚರ್ಯದಿಂದ ಅಗಲವಾಗಿದ್ದವು. ಮನೆಯ ಒಳಗಡೆ ತನ್ನಂತೆಯೇ ಇರುವ ಇತರ ಸಾವಿರ ನಾಯಿಗಳನ್ನು ನೋಡಿ ಅವನಿಗೆ ಆಶ್ಚರ್ಯವಾಗುತ್ತದೆ. ಅವು ಅವನಂತೆಯೇ ಬಾಲ ಅಲ್ಲಾಡಿಸುತ್ತಾ ಸಂತೋಷದಿಂದ ಇದ್ದವು. ಅವನು ಸಂತೋಷದಿಂದ ಬೊಗಳಿದಾಗ ಸಾವಿರ ಸಂತೋಷದ ಬೊಗಳುವಿಕೆಗಳು ಪ್ರತಿಧ್ವನಿಸಿದವು. ಅವನು ಉತ್ಸಾಹದಿಂದ ನೃತ್ಯ ಮಾಡಿದನು ಮತ್ತು ಸಾವಿರ ನಾಯಿಗಳು ಕೂಡ ಅವನೊಂದಿಗೆ ಸಂತೋಷದಿಂದ ನೃತ್ಯ ಮಾಡಿದವು. ಅವನು ಸಂತೋಷದಿಂದ ಹಿಂದಿರುಗಿದನು. ಆ ಮನೆ ಮಾಂತ್ರಿಕವಾಗಿದೆ ಮತ್ತು ಇದು ದಯೆ ಮತ್ತು ಸ್ನೇಹಪರ ನಾಯಿಗಳಿಂದ ತುಂಬಿದೆ. ಇಂಥದ್ದನ್ನು ನಾನು ಎಂದೂ ನೋಡಿಲ್ಲ. ಇದು ತುಂಬ ಅದ್ಭುತವಾಗಿದೆ ಎಂದು ಹಳ್ಳಿಯ ಜನರಿಗೆ ಹೇಳಿದನು. ಒಂದು ವಾರದ ನಂತರ ಅದೇ ಹಳ್ಳಿಯ ಮತ್ತೊಂದು ನಾಯಿ ಆ ಮನೆಯ ಬಗ್ಗೆ ಕೇಳುತ್ತದೆ. ಆದರೆ ಆ ನಾಯಿ ಸ್ವಲ್ಪ ವಿಭಿನ್ನವಾಗಿರುತ್ತೆ. ಅದು ಕಹಿ ಮತ್ತು ಅನುಮಾನಾಸ್ಪದವಾದ ನಾಯಿ ಮತ್ತು ಅದಕ್ಕೆ ಆಗಾಗ ಬಹಳ ಸಿಟ್ಟು ಬರ್ತಾ ಇರುತ್ತೆ. ಅವನು ಎಂದಿಗೂ ಸುಲಭವಾಗಿ ಯಾರನ್ನೂ ನಂಬಲು ಕಲಿತಿರಲಿಲ್ಲ. ಆದರೂ ಕುತೂಹಲವು ಅವನನ್ನು ಆಕರ್ಷಿಸುತ್ತದೆ. ಆದ್ದರಿಂದ ಅವನು ಅದೇ ಬೆಟ್ಟವನ್ನು ಹತ್ತಿ ಅದೇ ಮರದ ಬಾಗಿಲಿನ ಮುಂದೆ ನಿಂತನು. ಅದು ಅವನಿಗೂ ತೆರೆದುಕೊಂಡಿತು. ಆದರೆ ಅವನು ಪ್ರವೇಶಿಸಿದಾಗ ಎಲ್ಲವೂ ಬದಲಾಯಿತು. ಸಾವಿರ ಕೋಪಗೊಂಡ ನಾಯಿಗಳು ಅವನತ್ತ ಹಿಂತಿರುಗಿ ನೋಡುತ್ತಿರುವುದನ್ನು ಅವನು ನೋಡಿದನು. ಅವುಗಳ ಕಣ್ಣುಗಳು ಕಿರಿದಾಗಿದವು, ಅವುಗಳ ಬಾಯಿಗಳು ಗುನುಗಿದವು. ಅವನು ಸಹಜವಾಗಿಯೇ ಗುಡುಗಿದನು ಮತ್ತು ಸಾವಿರ ಘರ್ಜನೆಗಳು ಪ್ರತಿಧ್ವನಿಸಿದವು. ಅವನ ಸ್ವಂತದ್ದಕ್ಕಿಂತ ಜೋರಾಗಿ ಮತ್ತು ಹೆಚ್ಚು ಬೆದರಿಕೆ ಒಡ್ಡಿದವು. ಅವನು ಗುಡುಗಿದನು ಮತ್ತು ಸಾವಿರ ಕನ್ನಡಿ ನಾಯಿಗಳು ಹಿಂದಕ್ಕೆ ಗುಡುಗಿದವು. ಇದರಿಂದ ಭಯಭೀತನಾಗಿ ಅವನು ತನ್ನ ಹಳ್ಳಿಗೆ ತಿರುಗಿ ಓಡಿಹೋದನು.
ಅಲ್ಲಿ ಅವನು ಎಲ್ಲರಿಗೂ ಹೇಳಿದನು, ಆ ಮನೆ ಒಂದು ದುಷ್ಟವಾಗಿದೆ. ನಾನು ನೋಡಿದ ಅತ್ಯಂತ ನೀಚ ಮತ್ತು ಅಪಾಯಕಾರಿ ನಾಯಿಗಳಿಂದ ಅದು ತುಂಬಿದೆ. ಆದ್ದರಿಂದ ಆ ಮನೆಯಿಂದ ತುಂಬ ದೂರವಿರಿ ಎಂದು ಎಚ್ಚರಿಕೆ ಹೇಳಿದನು. ಆದರೆ ಮನೆ ಬದಲಾಗಿರಲಿಲ್ಲ. ಅದು ಎಂದಿಗೂ ಬದಲಾಗುವುದಿಲ್ಲ. ಅದು ಅದರೊಳಗೆ ತಂದದ್ದನ್ನು ಮಾತ್ರ ಪ್ರತಿಬಿಂಬಿಸುತ್ತದೆ. ಆ ಮನೆ ಒಂದು ಕನ್ನಡಿ, ಜೀವನದಂತೆಯೇ. ನಮ್ಮ ಸುತ್ತಲಿನ ಜಗತ್ತಿನಲ್ಲಿ ನಾವು ನೋಡುವುದು, ನಾವು ಇತರರಿಂದ ಸ್ವೀಕರಿಸುವುದು, ಸಾಮಾನ್ಯವಾಗಿ ನಾವು ತರುವುದನ್ನು ಪ್ರತಿಬಿಂಬಿಸುತ್ತದೆ. ನಾವು ಪ್ರೀತಿಯಿಂದ ಮುನ್ನಡೆಸಿದಾಗ ನಾವು ಪ್ರೀತಿಯನ್ನು ಕಂಡುಕೊಳ್ಳುತ್ತೇವೆ. ನಾವು ದಯೆಯನ್ನು ನೀಡಿದಾಗ ದಯೆ ನಮಗೆ ಮರಳುತ್ತದೆ ಎಂದು ನಾವು ಕಂಡುಕೊಳ್ಳುತ್ತೇವೆ. ಆದರೆ ನಾವು ಕೋಪ, ಅನುಮಾನ ಅಥವಾ ಭಯದಿಂದ ಜಗತ್ತನ್ನು ಸಮೀಪಿಸಿದಾಗ ಅದು ಹೆಚ್ಚಾಗಿ ನಾವು ನಿರೀಕ್ಷಿಸಿದ ರೀತಿಯಲ್ಲಿಯೇ ಪ್ರತಿಫಲಿಸುತ್ತದೆ. ಹಾಗಾದರೆ ನಿಮ್ಮನ್ನು ನೀವು ಕೇಳಿಕೊಳ್ಳಿ, ನೀವು ಜಗತ್ತಿಗೆ ಏನು ತರುತ್ತಿದ್ದೀರಿ?